Hi friends, welcome back to my YouTube channel. ಇವತ್ತು ನಾನು ಹಲಸಿನ ಹಣ್ಣಿನ ಬೀಜನ ಬಿಸಾಕೋ ಬದಲು ನಾವು ಇದನ್ನು ಹೇಗೆ ರೋಸ್ಟ್ ಮಾಡ್ಕೊಂಡು ತಿನ್ಬಹುದು, ಹಾಗೆಯೇ ಹಲಸಿನ ಹಣ್ಣು ಬೀಜದಲ್ಲಿ ಸಾಕಷ್ಟು ಪ್ರೋಟೀನು ಹಾಗೆ ಪೋಷಕಾಂಶಗಳು ಹಾಗೆ ಕಬ್ಬಿಣಾಂಶಗಳು ಇರೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಇದು ತುಂಬಾ ರುಚಿ ಕೊಡುತ್ತೆ. ಸಾಮಾನ್ಯವಾಗಿ ಹಲಸಿನ ಹಣ್ಣನ್ನು ತಿಂದು ಬೀಜನ ಬಿಸಾಕೋರು ಸುಮಾರು ಜನ ಇದ್ದಾರೆ, ಬಟ್ ಆ ತಪ್ಪನ್ನು ಇನ್ನು ಮುಂದೆ ಮಾಡಬೇಡಿ. ಬನ್ನಿ ಇವಾಗ ಇದನ್ನು ಹೇಗೆ ನಾವು ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನೊಂದು 25ರಿಂದ 30 ನಾನಿಲ್ಲಿ ಹಲಸಿನ ಬೀಜನ ತೊಗೊಂಡಿದ್ದೀನಿ. ಇವಾಗ ಒಂದನ್ನು ಈ ರೀತಿ ಕುಟಾಣಿಯಿಂದ ನಾನು ಇದನ್ನು ಜಜ್ಕೊಳ್ತಾ ಇದ್ದೀನಿ. ಜಸ್ಟ್ ಬ್ರೇಕ್ ಮಾಡ್ಕೊಳ್ಬೇಕು. ನಾವು ಈ ರೀತಿಯಾಗಿ ಬ್ರೇಕ್ ಮಾಡಿ ನಾವು ಫ್ರೈ ಮಾಡ್ತಾ ಇರೋದ್ರಿಂದ ಬೇಗನೆ ಬೇಯುತ್ತೆ ಇದು. ಹಾಗೆ ಇದನ್ನು ನಾವು ದಿನನಿತ್ಯ ತಿನ್ನೋಕ್ಕಾಗದೆ ಹೋದ್ರೂ ಸಹ ವಾರಕ್ಕೆ ಒಮ್ಮೆ, ಈಗ ಹಲಸಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಇದನ್ನು ದಯವಿಟ್ಟು ಯಾರೂ ಬಿಸಾಕಬೇಡಿ. ಏಕೆಂದರೆ ಪ್ರೋಟೀನು ನಾವು ಸಾಮಾನ್ಯವಾಗಿ ಚಿಕನ್ನಲ್ಲಿ ಅಥವಾ ನಾವು ಪನ್ನೀರಲ್ಲೇ ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಬಟ್ಟು ಇದ್ರ ಮಹತ್ವ ಗೊತ್ತಿರೋರು ಯಾರೂ ಹಲಸಿನ ಹಣ್ಣು ಬೀಜನ ಇನ್ನು ಮುಂದೆ ಯಾರು ಬಿಸಾಕಬೇಡಿ. ಇವಾಗ ತಿಳ್ಕೊಂಡಿದ್ದೀರಲ್ಲ, ಇನ್ನು ಮುಂದೆ ಇದನ್ನು ನೀವು ಅಡುಗೆನಲ್ಲಿ ಸಾಂಬಾರಿಗೂ ಸಹ ಬಳಸಿ ಅಥವಾ ನೀವು ಹಲಸಿನ ಹಣ್ಣು ಬೀಜನ ಈ ರೀತಿಯಾಗಿ ರೋಸ್ಟ್ ಮಾಡಿ ಮಕ್ಳಿಗೂ ಕೊಡಿ. ಇದರಿಂದ ಪ್ರೋಟೀನ್ ಹೆಚ್ಚಾಗುತ್ತೆ, ಹಾಗೆಯೇ ಪೋಷಕಾಂಶಗಳು ಅಂದರೆ ನಮ್ಮ ಮೂಳೆಗೆ ತುಂಬಾ ಶಕ್ತಿ ಸಹ ಕೊಡುತ್ತೆ. ಇವಾಗ ನಾನು ಇದನ್ನೆಲ್ಲ ಜಜ್ಕೊಂಡಿದ್ದಾಗಿದೆ. ಇವಾಗ ಪ್ಯಾನಿಗೆ ಇವಾಗ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು 2ರಿಂದ 3 ನಿಮಿಷ ಫಸ್ಟ್ ನಾವು ಇದನ್ನು ಈ ಥರ ಹುರ್ಕೊಳ್ಳೋಣ. ಈಗ ನೋಡಿ ಬಣ್ಣ ಬದಲಾಗಿದೆ. ಈಗ ನಾನು ಒಂದು ಪ್ಲೇಟ್ನ ಮುಚ್ಚಿ ಸುಮಾರು ಇದನ್ನು ನಾನು ಲೋ ಫ್ಲೇಮಲ್ಲಿ ಒಂದು 5ರಿಂದ 6 ನಿಮಿಷ ಬಿಟ್ಟಿದ್ದೀನಿ. ಮತ್ತೆ ಪುನಃ ಇನ್ನೊಂದು ಸಲ ಮಧ್ಯದಲ್ಲಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇದು ಕಂಪ್ಲೀಟು ಸಿಪ್ಪೆ ಬ್ಲ್ಯಾಕ್ ಆಗಿಲ್ಲ. ಕಾರಣ ನಾನು ಇದನ್ನು ಲೋ ಫ್ಲೇಮಲ್ಲಿ ನಾನು ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಮತ್ತೆ ಪುನಃ ಈಗ 5 ನಿಮಿಷ ನಾನು ಮುಚ್ಚಿಟ್ಟಿದ್ದೆ. ಇವಾಗ ನೋಡ್ತಾ ಇರ್ಬೋದು ನೀವು ಸಿಪ್ಪೆ ಎಲ್ಲ ಇದು ಬಿಡ್ತಾ ಇದೆ. ಇದು ಸುಮಾರು ಇಲ್ಲಿ ನೀವು ಏನಿಲ್ಲ ಅಂದ್ರೂ 10ರಿಂದ 12 ನಿಮಿಷ ನಾವು ಇದನ್ನು ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಬೇಗನೆ ಬೇಯುತ್ತೆ ಇದು. ಈಗ ಇದು ರೆಡಿಯಾಗಿದೆ ಸ್ನೇಹಿತರೆ. ಈಗ ನಾನು ಒಂದು ಪ್ಲೇಟಿಗೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇದನ್ನು ನಾವು ಫಸ್ಟೇ ಸಿಪ್ಪೆ ಬಿಡಿಸೋದು ಬೇಡ. ಯಾಕೆ ಅಂದರೆ ನಾವು ಉರಿಬೇಕಾದ್ರೆ ಸಿಪ್ಪೆ ತಂತಾನೇ ಅದೇನೇ ಬಿಚ್ಕೊಳ್ಳುತ್ತೆ. ನೋಡಿ ಇವಾಗ ಎಷ್ಟು ಸಾಫ್ಟಾಗಿ ಹೇಗೆ ಬೆಂದಿದೆ ಅಂತ ಅಂದ್ಬಿಟ್ಟು. ದೊಡ್ಡೋರಿಂದ ಇದು ಮಕ್ಕಳ ತನಕನೂ ಇದನ್ನು ತಿನ್ಬೋದು. ಹಲಸಿನ ಹಣ್ಣು ಬೀಜ ತುಂಬಾ ರುಚಿ ಕೊಡುತ್ತೆ. ನೀವು ಒಂದು ಸಲ ಖಂಡಿತ ಹಲಸಿನ ಹಣ್ಣನ್ನು ನೀವು ತೊಗೊಂಡು ಬಂದರೆ ಇನ್ಮೇಲೆ ಬೀಜನ ಈ ರೀತಿಯಾಗಿ ರೋಸ್ಟ್ ಮಾಡ್ಕೊಂಡು ತಿನ್ನಿ. ಇಲ್ಲಾಂದರೆ ನೀವು ಸಾಂಬಾರು ರೂಪದಲ್ಲೂ ಸಹ ಇದನ್ನು ನೀವು ಸೇವಿಸ್ಬೋದು. ಇದನ್ನು ನೀವು ಹಲಸಿನ ಹಣ್ಣು ಇಲ್ಲಾದ್ರೂ ಈ ಬೀಜ ಸಹ ಹೊರಗಡೆ ಇವಾಗ ಕೆಜಿ ಲೆಕ್ಕದಲ್ಲಿ ಸಿಗ್ತಾ ಇದೆ. ನೀವು ಅದನ್ನು ಸಹ ಇಲ್ಲಿ ತೊಗೊಂಡು ಬಂದು ನೀವು ಇದನ್ನು ಉಪಯೋಗ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ.